ಅತ್ತಿಗೆ, ಏನ್ ಮಾಡ್ತಾ ಇದ್ದೀರಾ?
ಏನಪ್ಪ
ನನಗೆ ತುಂಬಾ ಹಸಿವಾಗ್ತಿದೆ, ಬೇಗ ಬೇಗ ಊಟ ಬಡಿಸುತ್ತೀರಾ?
ಅಷ್ಟೊಂದು ಹಸಿವಾಗಿದ್ಯಾ? ಕೂತ್ಕೊಂಡಿರು, ಊಟ ಬಡಿಸ್ಕೊ ಬರ್ತೀನಿ.
ಅಮ್ಮ, ನೀನು ನಮ್ಮನ್ನು ತಬ್ಬಲಿಯನ್ನಾಗಿ ಮಾಡಿ ಸತ್ತು ಸ್ವರ್ಗ ಸೇರಿಕೊಂಡೆ. ಆದರೆ ಈ ದೇವರು ಅಮ್ಮನ ರೂಪದಲ್ಲಿ ಈ ನನ್ನ ಅತ್ತಿಗೆಯನ್ನು ಕೊಟ್ಟು ನನ್ನನ್ನು ಕಾಪಾಡುತ್ತಿದ್ದಾನೆ. ದೇವರೇ, ಈ ತಾಯಿಯ ಮಮತೆಯು ನೂರು ಕಾಲ ಚಿರಾಯುವಾಗಿರುವಂತೆ ಮಾಡಪ್ಪ. ಅದೇ ನಾನು ನಿನ್ನಲ್ಲಿ ಬೇಡುವ ಭಿಕ್ಷೆ.
ಸಾಗರ್, ತಗೋಪ, ಊಟ ಮಾಡು.
ಅತ್ತಿಗೆ, ಯಾಕೋ ನನಗೆ ನಮ್ಮ ಅಮ್ಮನ ನೆನಪಾಗ್ತಾ ಇದೆ. ನೀವು ಕೈ ತುತ್ತು ತಿನ್ನಿಸಿದರೆ ನಮ್ಮ ಅಮ್ಮನೇ ಬಂದು ತಿನ್ನಿಸಿದಂತಾಗುತ್ತದೆ. ತಿನ್ನಿಸುತ್ತೀರಾ ಅತ್ತಿಗೆ?
ನೋಡಪ್ಪ ಸಾಗರ್, ಅದಕ್ಕೆ ನಾ ಅಮ್ಮ ಅಂತ ಕರೆದು ಈ ತಾಯಿ ಮಡ್ಲನ್ನು ತುಂಬಿದ್ಯಾ? ನಿಜವಾಗ್ಲೂ ನನ್ನನ್ನು ತಾಯಿ ಅಂತ ಕರೆದಿರೋದಕ್ಕೆ ಎಷ್ಟು ಸಂತೋಷ ಆಗ್ತಿದೆ ಗೊತ್ತೇನೋ? ನೋಡು, ನಾನೇ ನಿನಗೆ ತುತ್ತು ಮಾಡಿ ತಿನ್ನಿಸ್ತೀನಿ, ನೀನ್ ಅಮ್ಮನೇ ತಿನ್ನಿಸ್ತಿದ್ದಾಳೆ ಅನ್ಕೋಪ.
ಏ ತಾಯಿ, ನಾಚಿಕೆ ಆಗುವುದಿಲ್ಲವೇ ತುತ್ತು ಮಾಡಿ ತಿನ್ನಿಸುವುದಕ್ಕೆ? ಹುಟ್ಟುತ್ತಿದ್ದಂತೆ ತಂದೆ ತಾಯಿಗಳನ್ನು ಬಲಿ ತೆಗೆದುಕೊಂಡ ಕ್ರೂರಿಯವನು. ಲೇ ಸಾಗರ, ತುತ್ತು ಮಾಡಿ ತಿನ್ನಿಸುವುದಕ್ಕೆ ನಿನಗೆ ನನ್ನ ಹೆಂಡತಿನ ಬೇಕಾಗಿತ್ತೇನೋ?
ಅಣ್ಣ, ಯಾಕಣ್ಣ ಈ ರೀತಿ ಮಾತಾಡ್ತಾ ಇದೀಯಾ? ನಾನು ಮಾಡಿರುವ ಅಪರಾಧವಾದರೂ ಏನಣ್ಣ? ಅತ್ತಿಗೆ ನನಗೆ ತಾಯಿ ದೇವತೆ. ಆ ದೇವತೆ ಕೈಯಲ್ಲಿ ಕೈ ತುತ್ತು ತಿನ್ನುವುದು ತಪ್ಪೇನಣ್ಣ? ಆ ಯೋಗ್ಯತೆ ಕೂಡ ನನಗೆ ಇಲ್ಲವಾ?
ಮುಚ್ಚು ಬಾಯಿ. ತಾಯಿ ಅತ್ತಿಗೆ ಅಕ್ಕ ತಂಗಿ ಬಾಂಧವ್ಯ ನಿನಗೆ ಗೊತ್ತೇನೋ? ಕಾಮ ದೃಷ್ಟಿಯಿಂದ ನೋಡುವ ಕಾಮ ಪಿಶಾಚಿ ಅಂತ ನನಗೆ ಚೆನ್ನಾಗಿ ಗೊತ್ತು.
ಅಣ್ಣ
ರೀ, ಯಾಕ್ರಿ ಏನೇನೋ ಮಾತಾಡ್ತಿದ್ದೀರಾ? ಸಾಗರ್ ಏನ್ ತಪ್ಪು ಮಾಡಿದ್ದೇನೆ ಅಂತ ಈ ರೀತಿ ನಡ್ಕೋತಿದ್ದೀರಾ ನೀವು? ಏನಾಗಿದೆ ನಿಮ್ ಬುದ್ಧಿಗೆ?
ಏನ್ ತಪ್ಪು ಮಾಡ್ದ ಅಂತ ಕೇಳ್ತಾ ಇದೀಯಾ? ನಾಚಿಕೆ ಆಗೋದಿಲ್ಲವೇ? ಈ ದಿನ ನಿನ್ನ ಕೈಯಾರೆ ತುತ್ತು ಮಾಡಿ ತಿನ್ನಿಸುವಂತಾನೆ ನಾಳೆ ನನ್ನ ಬೆಡ್ರೂಮ್ ಅಂತ ಕರೀತಾರೆ ಹೋಗ್ತೇನೆ.
ಅಣ್ಣ, ಅಣ್ಣ, ಏನ್ ಮಾತು ಅಂತ ಆಡ್ತಾ ಇದೀಯ ಅಣ್ಣ? ನ್ಯಾಯ ನೀತಿ ಧರ್ಮಕ್ಕೆ ಹೆಸರಾಗಿರುವ ಈ ಧರ್ಮರಾಜನ ಮಗ ಒಲದು ತಿನ್ನುವ ಹಂದಿಯಲ್ಲ.
ನೀನು ವರ್ಷ ತಿನ್ನ ಗುಳ್ಳನರಿ ಅಂತ ನನಗೆ ಚೆನ್ನಾಗಿ ಗೊತ್ತು. ಏನಂದೆ, ನ್ಯಾಯ ನೀತಿ ಧರ್ಮಕ್ಕೆ ಹೆಸರಾಗಿರುವ ಧರ್ಮರಾಜ ಮಗ ಅಂತ ಹೇಳಿದಿಲ್ಲ, ಆ ಯೋಗ್ಯತೆ ನಿನಗೆ ಎಲ್ಲಿದೆಯೋ? ನೀನೊಬ್ಬ ಕಾಮ ಪಿಶಾಚಿ, ಈ ಮನೆಯಲ್ಲಿರುವ ಯೋಗ್ಯತೆ ನಿನಗಿಲ್ಲ.
ಆದರ್ಶ, ಏನ್ ನಡೀತಿದೆ ಈ ಮನೆಯಲ್ಲಿ? ಸಾಗರ ಏನ್ ತಪ್ಪು ಮಾಡ್ದ ಅಂತ ಅವರನ್ನು ಹೊರತಪ್ತಾ ಇದ್ದೀಯಾ? ಸಾಗರ, ಏನಪ್ಪ ಇದೆಲ್ಲ? ಏನ್ ನಡೀತಿದೆ ಈ ಮನೆಯಲ್ಲಿ?
ಅಪ್ಪಾಜಿ, ಏನಂತ ಹೇಳಲಿ? ಅಣ್ಣ ಯಾಕೆ ಈ ರೀತಿ ಆಡ್ತಾ ಇದ್ದಾನೋ ನನಗೆ ಗೊತ್ತಿಲ್ಲ. ಆದರೆ ನಾನು ಯಾವ ತಪ್ಪು ಮಾಡಿಲ್ಲ ಅಪ್ಪಾಜಿ. ನನ್ನನ್ನು ನಂಬಿ, ನನ್ನನ್ನು ನಂಬಿ.
ಅಣ್ಣ ಅಣ್ಣ, ನೀನು ಯಾವ ತಪ್ಪು ಮಾಡಿಲ್ಲ ಅಂತ ನಮಗ್ ಚೆನ್ನಾಗಿ ಗೊತ್ತು ಅಣ್ಣ. ಆದ್ರೆ ನೀವಿಬ್ರು ರಾಮ ಲಕ್ಷ್ಮಣ ಅಂತ ಇರ್ಬೇಕಾದರು ಏನಕ್ಕೆ ಹಿಂಗ್ ಕಚ್ಚಾಡ್ತಾ ಇದ್ದೀರಾ? ಹೇಳಣ್ಣ, ಹೇಳಣ್ಣ.
ಅವನೇನು ತಪ್ಪು ಮಾಡುವುದಿಲ್ಲ, ಏಕೆಂದರೆ ಈ ಬಂಗಾರದ ಗುಡಿಯ ಮಗನಲ್ಲವೇ? ಅವನು ಏನೇ ಮಾಡಿದ್ರು ನಿಮಗೆ ಸರಿಯಾಗಿ ಕಾಣುತ್ತೆ. ಆದರೆ ಆದರೆ ಇವನೆಂತ ಗೋಮುಖ ಬೇಕಂತ ನಿಮಗೇನು ಗೊತ್ತು?
ಏ ಆದರ್ಶ, ನಾಲಿಗೆಯನ್ನು ಬಿಗಿ ಹಿಡಿದು ಮಾತನಾಡು. ಯಾರ ಎದುರು ನಿಂತು ಏನು ಮಾತಾಡ್ತಿದೆ ನಿನಗೆ ಗೊತ್ತೇನು? ನ್ಯಾಯ ನೀತಿ ಧರ್ಮಕ್ಕೆ ಹೆಸರಾಗಿರುವ ಈ ಮನೆಯಲ್ಲಿ ಆಡುವ ಮಾತುಗಳು ಶುದ್ಧವಾಗಿರಲಿ.
ಸಾಕು ಸುಮ್ಮನೆಯಪ್ಪ. ದೊಡ್ಡವರಾದ ನೀವು ಸರಿಯಾಗಿ ನಡೆದುಕೊಂಡು ಯಾರನ್ನ ಎಲ್ಲಿಟ್ಟಿರಬೇಕು ಅಲ್ಲಿಟ್ಟಿದ್ದರೆ ಈ ಗುಡಿಗೆ ಈ ಪರಿಸ್ಥಿತಿ ಬರುತ್ತಿರಲಿಲ್ಲ. ಒಂದು ಕಣ್ಣಿಗೆ ಬೆಣ್ಣೆ, ಮತ್ತೊಂದು ಕಣ್ಣಿಗೆ ಸುಣ್ಣ ಹಾಕುವುದನ್ನು ಬಿಟ್ಟು ನಿಮ್ಮ ವಂಶೋದ್ಧಾರಕನ ಬಗ್ಗೆ ಯೋಚನೆ ಮಾಡಿ.
ಏ ಆದರ್ಶ, ಏನೋ ಈ ಮನೆಯಲ್ಲಿ ನಿಮಗೆ ಅನ್ಯಾಯ ಮಾಡೋದು? ನಾನು ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣೆ ಇಟ್ಟಿದ್ದೇನೆ ನಾನು.
ಅಪ್ಪಾಜಿ, ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ಅಣ್ಣನ ಮೇಲೆ ಕೈ ಮಾಡಬೇಡಿ. ಅಣ್ಣ, ಎಂದು ಇಲ್ಲದ ನೀನು ಈ ದಿವಸ ಯಾಕಣ್ಣ ಈ ರೀತಿ ವರ್ತಿಸ್ತಾ ಇದೀಯಾ? ನಾನು ನಿನ್ನ ತಮ್ಮ, ನೀನು ನನ್ನ ಅಣ್ಣ.
ನಾನು ನಿನ್ನ ಸೇವಕನಾಗಿರುತ್ತೇನಣ್ಣ. ಯಾವುದೋ ಕೆಟ್ಟ ಆಲೋಚನೆಯನ್ನು ಮನಸ್ಸಿಗೆ ಹಚ್ಚಿಕೊಂಡು ಅಪ್ಪಾಜಿ ಮನಸ್ಸಿಗೆ ನೋವು ಕೊಟ್ಟು ಈ ಮನೆಯ ಘನತೆ ಗೌರವಕ್ಕೆ ಕೊಡಲಿ ಪೆಟ್ಟು ಹಾಕಬೇಡಣ್ಣ. ನಾನು ನಿನ್ನ ಕಾಲು ಹಿಡಿದು ಬೇಡಿಕೊಳ್ಳುತ್ತೇನೆ.
ಈ ನಿನ್ನ ಹೊಲಸು ಕೈಗಳಿಂದ ನನ್ನ ಕಾಲುಗಳನ್ನು ಮುಟ್ಟಬೇಡ. ನೀನು ನನ್ನ ಹೆಂಡತಿಯನ್ನು ಕೆಟ್ಟ ದೃಷ್ಟಿಯಿಂದ ನೋಡಿ ಈ ಮನೆಯ ಮಾನವ ಮರ್ಯಾದೆಯನ್ನು ಹಾಳು ಮಾಡುವುದಕ್ಕೆ ನಾನು ಬಿಡುವುದಿಲ್ಲ.
ಸತ್ಯಕ್ಕಾಗಿ ಹೋರಾಡುವ ಜನರ ಬಾಯಿಗೆ ಬೀಗವ ಹಾಕಿರುವೆ. ಒಲವಿನ ಮೊಗ್ಗು ಅರಳುವಾಗಲೇ ಬಿರುಗಾಳಿಯಲ್ಲಿ ಬೀಸಿರುವೆ. ನ್ಯಾಯವೇ ಎಲ್ಲಿ ಎಲ್ಲಿದೆ ಈ ಲೋಕದಲ್ಲಿ, ಈ ಕಾಲದಲ್ಲಿ? ಕಾಣದ ಊರಲ್ಲಿ ನೀ ಕುಳಿತಿರುವೆ, ಎಲ್ಲರ ಕಥೆಯ ನೀ ಬರೆದಿರುವೆ. ಎಂದು ಮುಗಿಯದ ಬಾಳ ನಾಟಕ ಆಡಿಸುತ್ತಿರುವೆ, ನೀ ನೋಡುತ್ತಲಿರುವೆ, ನೀ ನೋಡುತ್ತಲಿರುವೆ.
ಅಮ್ಮ ನಾಗವೇಣಿ, ನನ್ನ ಮಗ ಸಾಗರ ಏನ್ ತಪ್ಪು ಮಾಡ್ದ ಅಂತ ಹೇಳಮ್ಮ. ನಿನ್ನನ್ನು ಕೆಟ್ಟ ದೃಷ್ಟಿಯಿಂದ ನೋಡಿ, ಕಾಮ ದೃಷ್ಟಿಯಿಂದ ನೋಡಿ ಏನಾದರೂ ತಪ್ಪು ಮಾಡಿದ್ದರೆ ಅವನ ಎರಡು ಕಣ್ಣುಗಳನ್ನು ಕಿತ್ತು ಈ ಪ್ರಪಂಚವನ್ನೇ ನೋಡದ ಹಾಗೆ ಮಾಡಿಬಿಡ್ತೀನಿ. ಹೇಳಮ್ಮ, ಹೇಳು.
ಮಾವ, ಸಾಗರಿ ಬಂಗಾರದ ಗುಡಿ ಮಾಣಿಕ್ಯ ಇದ್ದಂತೆ ಮಾವ. ಅವನು ತಪ್ಪು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಮನೆಗೆ ಬಂದ್ ಕೂಡ್ಲೆ ಅದಕ್ಕೆ ತುಂಬಾ ಹಸಿವಾಗ್ತಿದೆ, ಊಟ ಬಡಿಸ್ತೀರಾ ಅಂತ ಕೇಳ್ದ. ನಾನು ಊಟ ತಂದ್ಕೊಟ್ಟಾಗ ಇವತ್ತು ಯಾಕೋ ಅಮ್ಮನ ನೆನಪು ತುಂಬಾ ಕಾಡ್ತಿದೆ, ಅದಕ್ಕೆ ನೀವೇ ನಿಮ್ ಕೈಯಾರ ಕೈ ತುತ್ತು ಕೊಡಿ, ನಮ್ಮಮ್ಮ ಅಂತ ತಿನ್ಬೇಕು ಅಂತ ಆಸೆಯಿಂದ ಕೇಳ್ದ. ನಾನು ಒಂದು ಕೈ ತುತ್ತು ಕೊಡೋಷ್ಟೊಳಗೆ ಈ ನಿಮ್ಮ ಮಗ ಬಂದಿಷ್ಟೆಲ್ಲ ರಾಧ ಅಂತ ಮಾಡಿದ್ರು ಮಾವ.
ಅಣ್ಣ, ಅದ್ರಲ್ಲಿ ಏನಣ್ಣ ತಪ್ಪಿದೆ? ನಮ್ಮಮ್ಮ ಇದ್ರೆ ನಮಗೂ ಕೈ ತುತ್ತು ಕೊಟ್ಟೆ ತಾನೇ ತಿನ್ನಿಸ್ತಿದ್ದು. ಅದಕ್ಕೆ ಒಬ್ಬ ತಾಯಿ ಸಮಾನ, ಅವಳು ಕೈ ತುತ್ತು ಕೊಡೋದ್ರಲ್ಲಿ ತಪ್ಪೇನಿದೆ ಅಣ್ಣ?
ಮುಚ್ಚು ಬಾಯ್. ನೀನು ಇವನ ಒಂದು ಮುಖ ಮಾತ್ರ ನೋಡಿದಿ, ಇವನ ಎರಡನೇ ಮುಖ ನೋಡಿಲ್ಲ. ಇವನೊಬ್ಬ ಕಾಮ ಪಿಶಾಚಿ, ಮನಸ್ಸು ಮನಸ್ಸು ತುಂಬಾ ವಿಷ ತುಂಬಿಕೊಂಡಿರುವ ಕಾಳಿಂಗ ಸರ್ಪ. ನೋಡಿ, ನೀವು ನಿಮ್- ನಮ್ಮ ಎಲ್ಲ ಲುಚ್ಚ ಲಪಂಗ ತುಂಬಾ ಮೋಸಗಾರ ಅಂತ ಕರೆದ್ರು ಪರವಾಗಿಲ್ಲ, ಆದರೆ ಇವನು ಈ ಮನೆಯಲ್ಲಿ ಇರಕೂಡದು. ಅತ್ತೆಯನ್ನು ಆಸೆ ತಳ್ಳಿ.
ಮಾತ್ ಮಾತಿಗೂ ಹೊರಹೋಗು ಹೊರಹೋಗು ಅಂತ ಹೇಳ್ತಾ ಇದೆಯಲ್ಲ, ನಿನಗೆ ಎಷ್ಟು ಹಕ್ಕು ಅಧಿಕಾರ ಇದೆಯೋ ಅವನಿಗೂ ಅಷ್ಟೇ ಇದೆ. ಈ ಮನೆಯಲ್ಲಿ ಅವನಿಗೂ ಅರ್ಧ ಪಾಲಿದೆ.
ಓ, ಅವನಿಗೂ ಪಾಲಿದೆಯಲ್ಲವೇ? ಹಾಗಾದರೆ ನನ್ನ ಪಾಲಿಗೆ ಬರುವ ಅಂತ ಆಸ್ತಿಯನ್ನು ನನಗೆ ಕೊಟ್ಟು ಬಿಡಿ, ನಾನೇ ಮನೆಯಿಂದ ಹೊರಹೋಗುತ್ತೇನೆ. ಈ ಸಮಯ ಸಾಧಕರು ನೀವು ಆರಾಮಾಗಿರುವಿರಂತೆ.
ಅಣ್ಣ, ಏನಣ್ಣ ಹಿಂಗ್ ಮಾತಾಡ್ತಾ ಇದೀಯಾ? ಈ ಬಂಗಾರದ ಗುಡಿಯನ್ನು ಭಾಗ ಮಾಡಿ ಕಳಂಕದ ಮಸಿ ಹಚ್ಚುತ್ತೀರಾ? ಹಾಗಾಗುವುದಕ್ಕೆ ನಾನು ಬಿಡುವುದಿಲ್ಲ. ಈ ಗುಡಿಯು ವಂಶ ಪಾರಂಪರ್ಯವಾಗಿ ಘನತೆ ಗೌರವವನ್ನು ಎತ್ತಿ ಹಿಡಿಯುತ್ತಾ ಬಂದಿದೆ. ಈ ಮನೆಯು ಭಾಗವಾದರೆ ಈ ಹತ್ತೂರಿನ ಜನ ಭಿಕಾರಿಗಳಾಗಿ ಬಿಡುತ್ತಾರೆ. ಹಾಗಾಗಬಾರದು ಅಪ್ಪಾಜಿ. ಈ ಅರಮನೆಯ ಋಣ ನನ್ನ ಪಾಲಿಗೆ ತೀರಿ ಹೋಯಿತು ಅಪ್ಪಾಜಿ.
ಸಾಗರ,
ನನ್ನಿಂದಾಗಿ ಮನೆ ಭಾಗವಾಗಬಾರದು. ನಾನೇ ಮನೆ ಬಿಟ್ಟು ಹೋಗುತ್ತೇನೆ. ನನಗೆ ಆಶೀರ್ವಾದ ಮಾಡಿ ಅಪ್ಪಾಜಿ.
ಅಯ್ಯೋ ದೇವರೇ, ತುಂಬಿದ ಹಾಲಿನ ಒಳಗೆ ಹುಳಿ ಹಿಂಡಿದವರು ಯಾರು? ನಾನು ಈ ಈ ಸ್ಥಿತಿಯಲ್ಲಿ ಈ ಸ್ಥಿತಿಯಲ್ಲಿ ನನ್ನ ಮಗನಿಗೆ ಯಾವ ನ್ಯಾಯವನ್ನು ಕೊಡಲಿ ಅಪ್ಪ ದೇವರೇ, ಯಾವ ರೀತಿ ನ್ಯಾಯವನ್ನು ಕೊಡಲಿ? ಇನ್ನು ಮುಂದೆ ನ್ಯಾಯದ ಕಟಕಡೆಯಲ್ಲಿ ಕುಳಿತು ನಾ ತೀರ್ಪನ್ನು ಕೊಡಲ್ಲ. ಇದು ನನ್ನ ಕುಲದೇವರ ಮೇಲಾಣೆ, ಕುಲದೇವರ ಮೇಲಾಣೆ.
ಮಾವ, ಮಾವ, ನೀವು ಹತ್ತೂರಿನ ಧರ್ಮ ಪ್ರಭುಗಳು, ಎಲ್ಲರಿಗೂ ನ್ಯಾಯ ಹೇಳ್ಬೇಕಾದವರು. ನೀವೇ ಹೀಗೆ ತೀರ್ಮಾನ ತಗೋಬಿಟ್ರೆ ಹೇಗೆ ಮಾವ? ರೀ ನೋಡಿ, ಏನೋ ತಪ್ಪಾಯ್ತು, ತಪ್ಪಾಗಿ ಮಾತಾಡ್ಬಿಟ್ಟೆ ಅಂತ ಈ ರೀತಿ ಮಾವನ ಹತ್ರ ಕ್ಷಮೆ ಕೇಳಿ ಈ ಮನೆ ಮನಸ್ಸುಗಳಿಗೆ ಬೆಂಕಿ ಇಡೋ ಕೆಲಸ ಮಾಡಬೇಡಿ. ನಿಮ್ದಮ್ಮ ಯಾರು ತಿನ್ರಿ
ಆ ನೀತಿಯ ಮೆರೆಸಿ ಪ್ರೀತಿಯ ಗಳಿಸಿ ಧರಿಸಿದ ಈ ಜೀವ, ತೋರು ನಿನ್ನ ಪ್ರಭಾವ, ತೋರು ನಿನ್ನ ಪ್ರಭಾವ. ನೀತಿಯ ಮೆರೆಸಿ ಪ್ರೀತಿಯ ಮೆರೆಸಿ ಓದಿದೆ ಎಂದು ಜೀವ, ತೋರು ಎನ್ನ ಪ್ರಭಾವ, ತೋರು ಎನ್ನ ಪ್ರಭಾವ.
ಬಾಯಿ. ಅವರು ನ್ಯಾಯ ಹೇಳಿದ್ರೆ ನಾನೇ ಪಂಚಾಯತಿ ಕಟ್ಟೆಯಲ್ಲಿ ಕುಳಿತು ತೀರ್ಪು ಕೊಡ್ತೀನಿ. ಇನ್ನು ಮುಂದೆ ಈ ಮನೆಯ ವಾರಸ್ದಾರ ನಾನೇ, ಈ ಹತ್ತೂರಿನ ಒಡೆಯನು ನಾನೇ. ಏ ಅಯೋಗ್ಯ, ಹೋಗ್ತೀನಿ ಹೋಗ್ತೀನಿ ಅಂತೇಳಿ ಇನ್ನೂ ಇದ್ದೀರಾ?
ಏ ಮುತ್ತಂತ ಮನೆ ಒಡೆದು ಮೂರಾಯಿತು, ಉತ್ತಿದ ಹಾಲೊಳಗೆ ಹುಳಿ ಸೋಂಕಿತು, ಉತ್ತಿದ ಮನೆಗೆ ಹುಳಿ ಸೋಂಕಿತು. ಮುತ್ತಂತ ಮನೆ ಒಡೆದು ಮೂರಾಯಿತು, ತುಂಗಿದ ಹಾಲೊಳಗೆ ವಿಷ ಸೋಕಿತು. ಮುತ್ತಂತ ಮನೆ ಒಡೆದು ಮೂರಾಯಿತು, ತುಂಬಿದ ಹಾಲೊಳಗೆ ಹುಳಿ ಸೋಂಕಿತು, ತುಂಬಿದ ಹಾಲೊಳಗೆ ಹುಳಿ ಸೋಂಕಿತು. ಸೋದರರ ಸವಿ ಸೀತಿದೀರಿ, ಸೋದರರ ಸವಿ ಒಡೆದು ಮೂರಾಯಿತು.
ಅಪ್ಪಾಜಿ, ನೋಡಿದ ಅಣ್ಣನಾಡಿದ ಮಾತುಗಳನ್ನ. ನಾನು ಏನು ತಪ್ಪು ಮಾಡಿದ್ದೇನೆಂದು ನನಗೆ ಈ ಶಿಕ್ಷೆ. ನಾನು ಅತ್ತಿಗೆಯನ್ನು ಕಾಮದೃಷ್ಟಿಯಿಂದ ನೋಡುವ ಕೆಟ್ಟವನಲ್ಲ. ಅತ್ತಿಗೆ ನನಗೆ ತಾಯಿ ಸಮಾನ. ಆ ತಾಯಿ ಮಗನ ಬಾಂಧವಕ್ಕೆ ಕೊಡಲಿ ಪೆಟ್ಟು ಹಾಕಿಬಿಟ್ಟ ಅಪ್ಪಾಜಿ ನನ್ನ ಅಣ್ಣ.
ಸಾಗರ, ನಿನ್ನ ಒಳ್ಳೆಯ ಭಾವನೆಗಳಿಗೆ ಬೆಲೆ ಇಲ್ಲ ಕಣಪ್ಪ. ಸಮಾಜದಲ್ಲಿ ನನ್ನ ಉದರದಲ್ಲಿ ಜನಿಸಿದ ನನ್ನ ಮಗ ನನ್ನ ಆದರ್ಶಗಳಿಗೆ ಕೊಳ್ಳಿಟ್ಟು ಸುಟ್ಬಿಟ್ಟಪ್ಪ, ಸುಟ್ಬಿಟ್ಟ. ನಾನಿನ್ನೂ ಜೀವಿತವಾಗಿ ಇರಬಾರದು ಸಾಗರ. ನನ್ನನ್ನು ನಿನ್ನ ಜೊತೆ ಕರ್ಕೊಂಡು ಹೋಗ್ಬಿಡಪ್ಪ, ಕರ್ಕೊಂಡು ಹೋಗ್ಬಿಡು.
ಅಪ್ಪಾಜಿ, ಏನ್ ಹೇಳ್ತಾ ಇದ್ರ ನೀವು? ಅಣ್ಣ ತಪ್ಪು ಮಾಡಿದ್ದಾನೆ ನಿಜ, ಆದರೆ ಅವನ ತಪ್ಪಿನ ಅರಿವು ಅವನಿಗಾಗಿ ಬಂದೇ ಉಳಿಕೊಂಡು ಬಂದೇ ಬರುತ್ತಾನೆ. ಕಾಲ ಕಳೆದಂತೆ ವಿಷಗಳಿಗೆ ಹೋಗಿ ಅಮೃತಗಳಿಗೆ ಬಂದೇ ಬರುತ್ತದೆ. ನೀವು ಧೈರ್ಯ ತಂದುಕೊಳ್ಳಿ ಅಪ್ಪಾಜಿ, ಧೈರ್ಯ ತಂದುಕೊಳ್ಳಿ.
ಅಯ್ಯೋ ದೇವ್, ನನ್ನಿಂದಾಗಿ ಈ ಸಂಸಾರ ಪೂರ್ತಿ ಕತ್ಲೆಲಿ ಕಳಿಯೋಗಾಗೋಯ್ತು. ಎಲ್ಲ ಕಡೆ ಬಿರುಕು ಬಿಟ್ಕೊಟ್ಟು ಸಂಸಾರದ ಕಡ ನೀರ ತನ್ನೆ ಕಳಚಿ ದಿಕ್ಕಿಲ್ದೆ ಸಾಕ್ತಾ ಇದೆಯಲ್ಲಪ್ಪ. ನಾನೆಂತ ಅನಾಥ ದೃಷ್ಟೆ ಭಗವಂತ, ಎಂತ ಅನಾಥ ದೃಷ್ಟೆ.
ನೀನಾಕಮ್ಮ ಚಿಂತೆ ಮಾಡ್ತಾ ಇದ್ದೀಯಾ? ಈ ಮನೆ ಬೆಳಗಲು ಜ್ಯೋ ಜ್ಯೋತಿ ಹಚ್ಚಿ ತೈಲ ಹಾಕಿ ಬತ್ತಿ ಹಚ್ಚಿದ್ದೀಯ. ಆದರೆ ಭಯಂಕರವಾದ ಬಿರುಗಳಿಗೆ ಬಂದು ಹಾ ಬಂದರೆ ಹಾ ಜೋಗಿ ಜ್ಯೋತಿ ಹೇಗೆ ಉರಿಯಲು ಸಾಧ್ಯವಮ್ಮ? ಸಾಧ್ಯ. ಇದೆಲ್ಲ ನಮ್ಮ ಗ್ರಹಚಾರ ಅಷ್ಟೇ, ಗ್ರಹಚಾರ.
ಅಣ್ಣ, ಅದಕ್ಕೆ ನಂಗೆ ತುಂಬ ಭಯ ಆಗ್ತಾ ಇದೆ ನೋಡು. ಅಣ್ಣ, ನೀನೇನಾದ್ರೂ ಮನೆ ಬಿಟ್ಟೋಯ್ತು ಅಂದ್ರೆ ನನ್ನನ್ನು ನಮ್ಮ ಅಪ್ಪಾಜಿನೂ ಯಾರು ನೋಡ್ಕೊಳ್ತಾರೆ ಹೇಳು ಅಣ್ಣ. ನೀನ್ ಮನೆ ಬಿಟ್ಟು ಹೋಗ್ಬೇಡ ಅಣ್ಣ, ನೀನ್ ಮನೆ ಬಿಟ್ಟು ಹೋಗ್ಬೇಡ.
ಅಮೃತ, ನಿನ್ನ ಮನದಾಳದ ನೋವು ನನಗೆ ಅರ್ಥ ಆಗುತ್ತೆ ಕಣಮ್ಮ. ಆದರೆ ಕೊಟ್ಟ ಮಾತಿನಂತೆ ನಡೆದುಕೊಳ್ಳಬೇಕಾಗಿರುವುದು ಈ ಬಂಗಾರದ ಗುಡಿಯ ಮಕ್ಕಳ ಕರ್ತವ್ಯ ಕಣಮ್ಮ. ನಾನು ಈ ಮನೆ ಬಿಟ್ಟು ದೂರ ಹೋಗುತ್ತಿರಬಹುದು, ಆದರೆ ನನ್ನ ಮನಸ್ಸಿನ ತುಂಬ ಈ ಬಂಗಾರದ ಗುಡಿಯ ಮನಸ್ಸುಗಳು ಇದ್ದೇ ಇರುತ್ತದೆ ಕಣಮ್ಮ. ಅಮೃತ, ಹತ್ತಿಗೆ ಇನ್ನು ಮುಂದೆ ನನ್ನ ಜೀವಕ್ಕೆ ಜೀವವಾಗಿರುವ ನನ್ನ ಈ ಅಪ್ಪಾಜಿಯನ್ನು ಚೆನ್ನಾಗಿ ನೋಡಿಕೊಳ್ಳಿ.
ನಾನಿನ್ನು ಬರುತ್ತೇನೆ, ನನಗೆ ಆಶೀರ್ವಾದ ಮಾಡಿ ಅಪ್ಪಾಜಿ.
ಅಯ್ಯೋ ನನ್ನ ಬಾಳಿನ ದುರ್ವಿಧಿಯೇ, ಇದಂತಹ ಅಗ್ನಿ ಪರೀಕ್ಷೆ! ನನ್ನ ಮಗನಿಗೆ ನ್ಯಾಯ ಕೊಡಿಸಲಾಗದ ಕೈಲಾಗದ ಏಡಿಯಾಗಿ ಬಿಟ್ಟೆನಲ್ಲಪ್ಪ, ಏಡಿಯಾಗಿ ಬಿಟ್ಟೆ. ಈ ಹೋಗಿ ಬಾ ಕಂದ, ಹೋಗಿ ಬಾ. ಈ ನನ್ನ ಮತಿಗೇಡಿ ಜೈವ ಬದುಕಿರಬಾರದು, ಬದುಕಿರಬಾರದು.
ಅತ್ತಿಗೆ ಅಮೃತ, ನಾನಿನ್ನು ಬರುತ್ತೇನಮ್ಮ, ನನಗೆ ಆಶೀರ್ವಾದ ಮಾಡಿ ಅತ್ತಿಗೆ, ಆಶೀರ್ವಾದ ಮಾಡಿ.
ಅಣ್ಣ ಅಣ್ಣ, ದಯವಿಟ್ಟು ನನ್ನ ತಾಯಿ ಇಲ್ಲದ ತಪ್ಪಲಿ ಮಾಡಿ ಹೋಗ್ಬೇಡ ಅಣ್ಣ. ಅಣ್ಣ, ತಾಯಿ ತಂದೆ ಎಲ್ಲ ಆಗಿ ನೀನು ನನ್ನ ಸಾಕಿದ್ಯಾ, ನೀನು ಎಲ್ಲೂ ಹೋಗ್ಬೇಡ ಅಣ್ಣ.
ಇದು ಯಾಕಮ್ಮ ಯಾಕಮ್ಮ ನೀನು ತಾಯಿ ಇಲ್ಲದ ತಬ್ಬಲಿ ಅಂತೀಯ? ತಾಯಿ ಹೃದಯ ಇಲ್ಲೇ ಇದೆಯಲ್ಲಮ್ಮ, ನೀನ್ ಹೇಗಮ್ಮ ತಬ್ಬಲಿ ಆಗುತ್ತೀಯ? ಅತ್ತಿಗೆ, ಈ ಈ ನನ್ನ ತಂಗಿ, ಈ ನನ್ನ ಅಪ್ಪಾಜಿಯನ್ನು ಚೆನ್ನಾಗಿ ನೋಡಿಕೊಳ್ಳಿ. ನಾನಿನ್ನು ಬರುತ್ತೇನಮ್ಮ, ಬರುತ್ತೇನೆ.
ಎದೆಗೆ ಸಿಡಿಲು ಬಡಿಯಿತೆ, ಮನದ ಮುಗಿಲು ನಡುಗಿತೆ, ಮಮತೆ ಪ್ರೀತಿ ತುಂಬಿದ ಮೋಡವು ಚೂರಾಯಿತೆ, ಹರಿಯಿತೆ ಕಂಬನಿ ಹರಿಯಿತೆ, ತಿಳಿಯದೆ ಏಕೋ ತಿಳಿಯದೆ. ಎದೆಗೆ ಸಿಡಿಲು ಬಡಿಯಿತೆ, ಮನದ ಮುಗಿಲು ನಡುಗಿತೆ, ಮಮತೆ ಪ್ರೀತಿ ತುಂಬಿದ ಮೋಡವು ಚೂರಾಯಿತೆ.
ರೀ, ತಿಳಿದೆ ಅವ್ರೇನೋ ಮಾತಾಡಿದ್ರು ಅಂತ ನೀವ್ಯಾಕ್ರಿ ಮನ್ಸು ಕೆಡ್ಸ್ಕೊತೀರಾ? ನಾಲ್ಕು ಬುದ್ಧಿ ಮಾತು ಹೇಳಿದ್ರೆ ತಿದ್ಕೋತಾರೆ.
ಹರಿದ ಬಟ್ಟೆ ಮಾನವನ್ನು ಮುಚ್ಚಲಾರದು, ಹಳಸಿದೂಟ ಹಸಿವೆಯನ್ನು ನೀಗಲಾರದು, ಕೊಚ್ಚೆ ನೀರ ಶುದ್ಧ ಮಾಡಿ ಕುಡಿಯಲಾಗದು, ವೆಚ್ಚ ಮಾಡಿದ ಹಣವು ಎಂದು ತಿರುಗಿ ಬಾರದು, ಮನೆಯ ಹತ್ತಿ ಉರಿಯುವಾಗ ಬೆಳಕು ಏತಕ್ಕೆ? ಮನೆಯ ಹತ್ತಿ ಉರಿಯುವಾಗ ಬೆಳಕು ಏತಕ್ಕೆ? ಆ ಬೆಂಕಿಯಲ್ಲಿ ಬೆಳೆದ ಮನಕ್ಕೆ ಬದುಕು ಏತಕ್ಕೆ, ಬದುಕು ಏತಕ್ಕೆ? ಎದೆಗೆ ಸಿಡಿಲು ಬಡಿಯಿತೆ, ಮನದ ಮುಗಿಲು ನಡುಗಿತೆ, ಮಮತೆ ಪ್ರೀತಿ ತುಂಬಿದ ಮೋಡವು ಚೂರಾಯಿತೆ.
ಅಲ್ಲ ರೀ, ಅವ್ರೇನ್ ಕೇಳ್ಬಾರ್ದು ಕೇಳಿದ್ರೀಗ? ಜೀವನ ಮಾಡೋದಕ್ಕೆ ಹಣ ತಾನೆ. ನೀವ್ ಮನ್ಸ್ ಮಾಡಿದ್ರೆ ಹಣ ತಂದ್ ಕೊಡ್ಬೋದಲ್ವಾ?
ಮರಳುಗಾಡಿನಲ್ಲಿ ಮಲ್ಲೆ ಹೂವು ಬೆಳೆಯುವುದೇ, ಮಮತೆ ಇರದ ಮಕ್ಕಳಿಂದ ಪ್ರೀತಿ ಸಿಗುವುದೇ, ಹಸಿದ ಹುಲಿಯು ಸಾವಿಗಂಜಿ ಹುಲ್ಲು ತಿನ್ನುವುದೇ, ನೀತಿ ನಂಬಿ ಬದುಕಿದೆ ನಾ ನಿನಗೆ ತಿಳಿಯದೆ, ಸತ್ಯ ಧರ್ಮ ಮರೆತರೆ ಈ ಜೀವ ಉಳಿಯುವುದೇ? ಲಕ್ಷ್ಮಿ, ಸತ್ಯ ಧರ್ಮ ಮರೆತರೆ ಈ ಜೀವ ಉಳಿಯುವುದೇ? ನಾ ತಪ್ಪು ಹೆಜ್ಜೆ ಇಟ್ಟ ಕ್ಷಣವೇ ಮರಣ ಬಾರದೆ, ನನಗೆ ಮರಣ ಬಾರದೆ. ಎದೆಗೆ ಸಿಡಿಲು ಬಡಿಯಿತೆ, ಮನದ ಮುಗಿಲು ನಡುಗಿತೆ, ಮಮ.